ದೀಪಿ ಶಾಲ್ ಬಿಟ್ಟು ಬಾಳತ್ತಾತ್ಲಿ.
ಹ್ಮ್ ಹ್ಞೂ ಬಾಳತಾತ.
ಮತ್ ನಾವ್ ಯಾಕಿನ್ನೂ ಇಲ್ಲೇ ಕೂತೇವಿ?
ಇವ್ವಾ ಬಸ್ ಬರ್ಬೇಕಲ್ಲಿ, ಬಸ್ ಬರ್ಲಾರ್ದ ಹೋಗ್ಕಿನ.
ಹ್ಮ್ ಹಾ
ಹಾ ಹಾ
ನನಗ್ ಗೊತ್ತಿಲ್ಲ ನಿನ್ ಬುದ್ಧಿ. ನೀನ್ ಹುಡುಗ್ ಬರ್ತಾನ ಅಂತ ಹೇಳಿ ಕುಡಿಸ್ಕೊಂಡಿದಿಲ್ಲ.
ಗೊತ್ತಿದೆ, ಮತ್ ಕೇಳ್ತಿಯಲ್ಲಿ ವಾ.
ಹ್ಮ್ ಗೊತ್ತಾಯ್ತು ತಗೋ.
ಇನ್ನೂ ಬರುವಲ್ರಲ್ಲಿ ಇವ್ರು.
ಅಲ್ಲ, ನೀ ಒಬ್ಬಾಕಿ ಕೊಡ್ಬೇಕಿಲ್ಲ, ನನ್ನ ಯಾಕೆ ಕುಡಿಸ್ಕೊಂಡಿ?
ಹೇ ಮನಿಗ ಗೊತ್ತಾಗ್ಲಿ, ನಾ ಇಲ್ಲೇ ಕುಂತ ನೀನ್ ಶಾಲೆ ಬಿಟ್ಟು ಬಾಳತಾತಂತಂದ ಕೊಡ್ತ ನೋಡೋಣ ಸುಮ್ಕದ್ರ.
ಹೋಗಿ ನಾ ಹಂಗೆ ಹೇಳ್ತೇನೆ ನಿಮ್ ಮನ್ಯಾಗ.
ದೀಪಿನ ಸಂದೀಪ್ ಲವ್ ಮಾಡಕತ್ತಾನ. ಇಲ್ಲ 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 ಇಲ್ಲ, ರೂಪಿ ಲವ್ ಮಾಡಕತ್ತಿರ್ಬೇಕಿತ್ತು. ಹೇ ರೂಪಿ ಲವ್ ಮಾಡಕತ್ತೆ ಅಂದ್ರೆ ದೀಪ್ ಯಾಕೆ ಸೀಟ್ ಹಾಕಳ? ಎಷ್ಟು ಕನ್ಫ್ಯೂಸ್ ಮಾಡಕತ್ತಾರ ನನಗ. ಹಾ ಇಲ್ಲೇ ಅದಾರ, ಇವತ್ತು ಯಾರಾಗ ಒಂದಾಗೇ ಬಿಡ್ಲಿ, ಕೇಳೇ ಬಿಡ್ತಾನೆ.
ಗೊತ್ತಾಯ್ತು ತಗೋ ಎಲ್ಲ.
ಏ ರೂಪಿ, ಇವತ್ತ ನಿನ್ನಂತಲೇ ಸ್ವಾರಿ ಕೇಳಕ್ ಬಂದಾನೆ.
ಆಕಿಗೇನ್ ಸಾರಿ ಕೇಳ್ತಿಲ್ಲ ನೀನ?
ಏ ಸೋಡಾಬಡ್ಡಿ, ನೀ ಸುಮ್ಮನೆ ಕುತ್ಕ. ನಿನ್ನೆ ನೀನ ಕನ್ಫ್ಯೂಸ್ ಮಾಡಿದ್ದ.
ನಾ ಏನ್ ಕನ್ಫ್ಯೂಸ್ ಮಾಡೆ ನಿನಗ?
ನನಗ ಸಂದೀಪ್ ಎಲ್ಲ ಹೇಳ್ಯಾನ,
ಅವೇನ್ ಹೇಳ ನಿನಗ?
ಅವ ರೂಪಿನ ಲವ್ ಮಾಡಕತ್ತಾನಂತ.
ಏ ಸುಳ್ಳ ಅವ ದೀಪಿ ಲವ್ ಮಾಡತ್ತಾನ ಅಂತ ಹೇಳ್ಬೇಕ.
ಇಲ್ಲ, ರೂಪಿನ ಲವ್ ಮಾಡಕತ್ತಾನಂತ.
ಆ Deepi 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 Roopi ಹಾ ದೀಪಿ ದೀಪಿ ಲವ್
Roopi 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 Deepi.
ದೀಪಿ.
ಮಾಡತ್ತಾನವ.
ಏ ಸೋಡಾ ಬಡ್ಡಿ, ನೀ ಏನಾರ ಹೇಳಿ ಕನ್ಫ್ಯೂಸ್ ಮಾಡಿದ್ಯಾ ಅಂದ್ರ ಇಟ್ಟ ಬಿಡ್ತಾನ ನೋಡ.
ಏ ದೂರ ಸರಿಂದ್ರಲ್ಲ, ನಾ ಯಾಕೆ ಏನೇನ್ರ ಹೇಳಿ ಇದ್ದಿದ್ದೆಲ್ಲ ಅವ ದೀಪಿ ಲವ್ ಮಾಡತ್ತಾನ, ರೂಪಿನಲ್ಲ.
ದೀಪಿ
ಹಾ ದೀಪಿ ರೂಪೆಲ್ಲ
ಹ್ಮ್
ದೀಪಿ
ದೀಪಿ.
ದೀಪಿ ರೂಪಿ.
ಆಕೆ ರೂಪಿ
ಹ್ಮ್
ಹಾ
ಏನೇನ ಹೇಳಿ ಬಾಳ ಕನ್ಫ್ಯೂಸ್ ಮಾಡಾಕತ್ತೀನಿ ನನಗ.
ನಿನ್ ತಲೆ ಬರೀ ರೂಪಿನ ತುಂಬ್ಕೊಂಡ, ಅದಕ್ಕ ರೂಪಿ ಅಂತ ಕೇಳ್ಸತ್ತಿ ನಿನಗ.
ಏ ಸೋಡಾಬಡ್ಡಿ, ನೀ ಸುಮ್ನಿರ. ನಿನ್ನೆ ಸಂದೀಪ ನನಗ ಪದ್ದನಂತ ಹೊಡೆದ್ ಹೇಳ್ಯಾನ, ಇಲ್ಲ ನಾ ರೂಪಿನ ಲವ್ ಮಾಡಾಕತ್ತೀನಿ ಅಂತ ಒಟ್ಟ ಹೇಳ್ಯಾನ.
ಏ ಚುಪ್, ಎಷ್ಟ್ ಸತಿ ಹೇಳ್ಬೇಕು ನಿನ್ನ ಕಾಡಿಸ್ಬೇಡ ಅಂತ ಹೇಳಿ. ಅವ ಲವ್ ಮಾಡತ್ತಿರೋದು ನನ್ನಲ್ಲ, ದೀಪಿನ. ಅಂತೂ ಮಿಕ್ಕಿ ಅವ ನನ್ನ ಲವ್ ಮಾಡತ್ತನ ಅಂತ ಇಟ್ಕೋ.
ರೂಪಿ
ಹಂಗ ಅನ್ನಿ ಕಾಡ್ಸಿದೆ ಇಟ್ಕೋ ಅಷ್ಟ.
ಇಟ್ಕೊಂಡ್ ಪಟ್ಕೊಂಡ್ ಇಟ್ಟಂಗಿ ತಗೊಂಡ್ ಹೇಳ್ತಾನೆ ನಿನ್ ತಲೆಗೆ.
ಏ ನಾ ಏನ್ ಅವ್ನ್ ಲವ್ ಮಾಡಂಗಿಲ್ಲ ತಗೋ.
ಅವ ಇವ್ ನಿನ್ನ ಲವ್ ಮಾಡಾಕತ್ತಾನಲ್ಲ, ನನಗೆ ಹೇಳ್ಯಾನವ.
ಎಷ್ಟ್ ಕನ್ಫ್ಯೂಸ್ ಆಗ್ತೇ ನೀನು. ಅವ ಲವ್ ಮಾಡತ್ತಿರೋದು ನನ್ನಲ್ಲ, ದೀಪಿನ.
ಇಲ್ಲ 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 ರೂಪ್ ಯಪ್ಪ,
ಏ ಬಾಳ ರೂಪಿ ಇವಂದೇನ ಹಚ್ಚಿ.
ಆದ್ರೂ ನಂಗೆ ಡೌಟ್ ಐತಿ. ಈ ಕ್ಲಿಯರ್ ಆತು.
ನಡಿ ದೀಪಿ ಹೋಗೋಣ.
ಏ ಸಾಲಿ ಬಿಟ್ಟತಿಲ್ಲ, ಯಾರು ಇಲ್ಲೇ ಅಲ್ಲ, ಇಲ್ಲೇ ಕರ್ಕೊಂಬಂದಿ.
ಅಲ್ಲೇ ಇರ್ತಾರ ಬಾಲೆ, ಹೋಗೋಣ. ದೋಸ್ತ, ಇವತ್ತು ನಮ್ಮ ಹುಡುಗಿಗೆ ಚಾಕ್ಲೇಟ್ ಕೊಡ್ತಾನೆ, ಚಾಕ್ಲೇಟ್.
ನಾನು ಕೊಡಿಸ್ತೇನೆ ನಮ್ಮ ಹುಡುಗಿಗೆ.
ಯಪ್ಪ ಬಿಡ್ಲಿಪ್ಪ, ಆಕಿನ ಸೆಟ್ಟರ್ ಆಗಿಲ್ಲ ನಿನಗ.
ಸೆಟ್ ಮಾಡ್ಕೊಡಲಿ ದೋಸ್ತ.
ಯಪ್ಪ ಹೋಲಿ ಬಿಡ್ಲಿಪ್ಪ, ಆಕಿನ ದೊಡ್ಡ ಸುಂದ್ರೇನ.
ಲೇ ಮದುವೆ ಕೊಡೋ ಬೋಂದೆ ಉಂಡಿಲೆ ಆಕಿ, ಆಕಿಗೆ ಮಸ್ತಿಲ್ಲ ಅಂತಿಲ್ಲ, ಇನ್ನು ನಿಮ್ಮ ಹುಡುಗಿ ಖರಾಬ್.
ಅಯ್ಯ ಖರಾಬ, ಬಾ ಸೆಟ್ ಮಾಡ್ತಾನ ಬಾ, ಗೊತ್ತೈತ್ ಬಾ ನಿನಗ.
ಎಲ್ಲರೂ ಹೋಗೇ ಬಿಟ್ಟಾರ್ಲಿ, ಇಲ್ಲೇ ಕರ್ಕೊಂಬಂದಿ.
ಹೋಗ್ಯಾರ್ಲಿ ಅವ್ರ.
ಓ
ಮತ್ ಕಸ ಹೊಡಿ ಪಾಳೆ ಇವತ್ತು ಅಕ್ಕಿದ ಐತಿ ಅಂದ್ರ
ತಲೆ ಕೆಡ್ಸಬೇಡ, ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಅವ್ರು ಎಲ್ಲಿ ಸಿಗ್ತಾರಂತ ನನಗೆ ಗೊತ್ತೈತಿ, ಬಾ ಹೋಗೋಣ.
ಹೋಗ ನಡಿಲೆ.
ಅವನಿಗೆ ಎರಡು ಬಿಸ್ಕೆಟ್ ಕೊಟ್ಟಿರೋ ಚಲೋ ಆತ್ ನೋಡು.
ಹ್ಮ್ ನಡುಗ್ ಬಂದನ್ಲಿ ಹೋಗ್ಲಿ, ಏನಂತ ಕೇಳ್ಕೊಂಬ, ಏನಂತಂದ್ ಕೇಳಂಗ.
ನಾ ಯಾಕೆ ಹೋಗ್ಲಿ, ನೀ ಹೋಗ.
ವರುಪಿ ನನಗ ನಾಚುಕತ್ಲಿ, ನೀವ್ ಒಂದ್ಸಲ ಹೋಗಿ ಕೇಳ್ಕೊಂಬ ಬಾಲ.
ಏ ಹೋಗ, ನಾ ಹೋಗಂಗಿಲ್ಲ ನೋಡ, ನೀ ಹೋಗ.
ಹೋಗ್ಲಿ,
ನಾ ನಿಮ್ಮಿಬ್ರು ನೋಡ ಮೀಡಿಯೇಟ್ರನ, ನಾ ಎದಕ್ ಹೋಗ್ಲಿ, ನೀನ ಹೋಗ ಅಷ್ಟಿದ್ರ.
ದೋಸ್ತ ಸಂಬಂಧ ಅಷ್ಟು ಮಾಡಲ್ಲ, ಹೋಗ
ಸರಿ ಹೋಕ್ಕೇನ್ ನೋಡ್.
ದೋಸ್ತ. ಅವನ್ ಜೊತೆ ಏನು ಜಾಸ್ತಿ ಮಾತಾಡ್ಕೊಡ, ಅವ್ನ್ ನೋಡಕ್ ಹೋಗ್ಬಿಡ, ಅವ್ ಏನ್ ಹೇಳ್ತಾನ ಕೇಳಿ ವಾಪಸ್ ಬಂದ್ಬಿಡ.
ಹಿಂಗಂದ್ರ ಆಗಂಗಿಲ್ಲ ನೋಡ್ ದೀಪಿ, ಬೇಕಂದ್ರ ನೀನ ಹೋಗ. ಏ ಹೋಗ್ ನಡಿ, ನನಗ ಆಗಂಗಿಲ್ಲ ನಡಿ, ಹೋಗ್ ನಡಿ ದೀಪಿ, ಆಗಂಗಿಲ್ಲ ದೀಪಿ ನನಗ.
ಹೋಗ್ಲಿ ವಾ, ಹೋಗ್ಲಿ ಹೋಗ್ಲಿ ಕೃಪಿ ಹೋಗ್ಲಿ, ಹಂಗ ಯಾಕೆ ಮಾಡ್ತಿ?
ಏ ಹೋಗ, ನೀ ಹೋಗ, ನೀ ಲವ್ ಮಾಡಕ್ಕೆ ನಾ ಲವ್ ಮಾಡ್ತೇನೆ, ಹೋಗ.
ಬಾಲಿ ನಿನಗೇನ ಚಾಕ್ಲೇಟ್ ಕೇಳ್ಕೊಡ್ತಾನೆ ನೀನು.
ಕೊಡೋಂತ ಬಾ ನಡಿ.
ಹ್ಮ್
ಬಂದ್ಲೇ
ಏ ಬರ್ಲಿ ನೀನು.
ಏನ್ ಮಾಡಿದೀಗ? ಏನ್ರ ಒಂದ್ ಮ್ಯಾನೇಜ್ ಮಾಡ. ಏ ಏನ್ರಲ್ಲ ನಿಮ್ದ, ನಿಮ್ಮಿಬ್ರು ನಾ ಸಾಯ್ಬೇಕನೇಲೆ?
ನೀ ಯಾಕೆ ಬಂದೆ? ಹ್ಮ್ ಅಕ್ಕಿ ಸೆಟ್ಕೊಂಡಳ, ಅಕ್ಕಿ ಯಾಕೆ ಸೆಟ್ಕೊಂಡಳ?
ಆಕೆ ಸಿಟ್ಟು ಮಾಡ್ಕೊಂಡಾಳ, ನನಗೇನ್ ಗೊತ್ತ?
ಅಕ್ಕಿ ಯಾಕೆ ಸೆಟ್ಕೊಂಡ ಕೇಳ್ತಾನ ತಡಿ.
ನಿಂದ್ರಲ್ಲ, ನೀ ಏನ್ ಹೋಗ್ತೋಕೆ ಸಾಯ್ತಿದಿ, ಕಪಾಳ್ಕೊಂಡ್ ಕೊಡ್ತಾವಣ ಮೊದ್ಲು ಸಿಟ್ಟಾಗದಾಳ ಆಕಿ.
ಹ್ಮ್ ಹೋಲಿ ಬಿಡು, ಅಕ್ಕಿ ಸಲುವಾಗಿ ಜ್ಯೂಸ್ ತಂದಿದ್ದೆ.
ನಿನ್ ಸಂಬಂಧ ಚೀಪ್ಸ್ ತಂದಿದ್ದೆ.
ಏ ಏ ಸರ್ಲ, ಜ್ಯೂಸ್ ತಂದಿದ್ದೇನ. ಏ ಅಕ್ಕಿಗೂ ನನಗೆ ಇಬ್ರಿಗೂ ಜ್ಯೂಸ್ ಅಂದ್ರ ಬಾಳ ಇಷ್ಟ.
ಅದು ನಿನಗಲ್ಲ, ನಮ್ಮ ಹುಡುಗಿಗೆ.
ಈಗೇನ ಮೀಡಿಯೇಟರ್ ನಾ ನಂಗೆ ಕೊಡ್ತಿಲ್ಲ?
ಹ್ಞೂ ಕೊಡು ಕೊಡು ಹೋಗ್ ಕೊಡು ಹೋಗು.
ಹಾ ಹಂಗ ಬಾ ದಾರಿಗೆ
ಒಲ್ಲದ್ರ ಬಿಡ, ನಾನಾ ತಿಂತಾನೆ.
ತಂಬಲ್ಲ ಇದ್ನಂಗ್ ಬಿಡಕೈತಿ. ಮತ್ತೇನ್ರ ಅಳುದೈತನ?
ಏನಿಲ್ಲ, ನಾ ಕೊಟ್ಟೆ ಅನ್ನ.
ಹಾ ಸರಿ ತಗೋ, ಬರ್ತೇನೆ, ಸಿಟ್ಟಾಗದಾಳ. ಹಾ
ಬಾಯ್
ಹಾ ಬಾಯ್ ತತ್ತಿ.
ದೋಸ್ತ. ನಮ್ ಹುಡುಗಿ ಪ್ರೀತಿಯಿಂದ ತತ್ತಿ ಅಂತಳ್ಳಿ.
ಹಾ
ಆಕಿ ತತ್ತಿನ ಯಾಕಂತ ಅನ್ಲ ಹೇಳ?
ಯಾಕೆ?
ಶ್ರಾವಣ ಮುಗತಲ್ಲ, ಆಮ್ಲೆಟ್ ಮಾಡ್ಕೊಂಡ್ ತಿನ್ನಕ ಆಕಿ ನನ್ನ.
ರುಪಿ ನೋಡಿ, ನಮ್ ಹುಡುಗ ನಂಗ ಜ್ಯೂಸ್ ಕೊಟ್ಟನ.
ಹೋಂಬ, ಇನ್ನೂ ಲವ್ ಮಾಡಿಲ್ಲ ಏನಿಲ್ಲ.
ಹ್ಮ್ ಇದನ್ನ ಅವ ಡುಮ್ ಅದನಲ್ಲ ಫ್ರೆಂಡ್ ಅಂತಂದು ನಿನಗ್ ಕೊಟ್ಟಂತ ಗೊತ್ತಿನ್.
ಅವ ಅಲ್ಲಿ ನನಗ್ ಕೊಡ್ಬೇಕು ತಡಿಯ ನಿಂಗ.
ಈ ಇಲ್ಲಿ ಕೇಳಕ್ ಹೋಗಿಲ್ಲ, ಸುಮ್ಮನೆ ತಿನ್ನಕ್ ಕೊಟ್ಟನಿಲ್ಲ. ತಿನ್ನ ಯವ್ವ, ತಿನ್ನಕ್ ಕೊಟ್ಟನೆ, ತಿನ್ನಕ್ ಆತ್ಲು ನಡಿ ಹೋಗುನ ಕಡಿ.
ಅವ ಇದಕ್ ನನಗ್ ಕೊಡ್ಬೇಕ?
ಆ ಕಂಜಲ್ಲು ತಾಡಕ್ಕೆ ಪೋಡೆ ಆ ಟುಡು ಏ ಪುನಕ ಪಾಲೆ ಪೂತೆ ಆ ಟುಡು
ಮಸ್ತ್
ಅಕ್ಕ ಅವನವನ.
ಲೇ ಸಂದೀಪ, ನಮ್ ರೂಪಿ ವಿಷಯದಾಗ ಬಾಳ ಆಟಾಡಕತ್ತಿ ನೀನ.
ಏ ರೂಪಿ ವಿಷಯದಾಗ ನಾ ಏನಾಟ ಆಡ್ಲಿ ಅಕ್ಕಿ ವಿಷಯದಾಗ?
ಮತ್ತ ಆ ದೀಪಿ ನೋಡಿದೆ ಅಂದ್ರ ನೀನ್ ಲವ್ ಮಾಡಕತ್ತಾನಿ ಅಂತಾಳ, ನೀ ನೋಡಿದ್ರ ರೂಪಿ ಲವ್ ಮಾಡಕತ್ತಾನಿ ಅಂತಿ. ನನಗ ಒಂದ್ ಅರ್ಥನ ಆಗೋಲ್ದಿದ,
ಲೇ
ಲೇ, ಅವ ರೂಪಿ ಲವ್ ಮಾಡಾಕತ್ತಾನ ಲೇ, ನೀ ಯಾಕೆ ಕನ್ಫ್ಯೂಸ್ ಆಗಿ?
ನನಗ ಬಾಳ ಕನ್ಫ್ಯೂಸ್ ಆಗತೈತಿ.
ಏ ಅಟ್ಟ ಮಜಿ ಸಟಕ್ಲಿ ನೋಡ್ ತಲಿ ತಿನ್ಬಾಡ ಹೇಳಾಕುಂತಾನಿ. ನಾನು ರೂಪಿ ಲವ್ ಮಾಡಾಕುಂತಾನಿ, ಇವ ಇತ್ತಿತ್ಲಾಗ ದೀಪಿಗೆ ಕಾಲ್ ಹಾಕಾಕುಂತಾನ. ದೀಪಿ ಹ್ಞೂ ಹ್ಞೂ ಅನ್ವಲ್ಲ, ಇನ್ ಮೂಸಿ ನೋಡುವಲ್ಲ, ನಾ ಏನ್ ಮಾಡ್ಲಿ? ಹೋಗು ಸುಮ್ಮನ ಮಲ್ಯ ಕ್ಲಿಯರ್ ಆಗಿ ಹೇಳಿ ಅವಂಗ.
ದೀಪ್ ಯಾಕ ಬರ್ಲೇ ಇಲ್ಲ ನೋಡ್ ನನ್ ಜೊತೆ ಕರೆದ್ರ.
ಹಾ ರೂಪಿನ ಬಂದ ಕೇಳೇ ಬಿಡ ನೀವತ್ತ, ನೀವು ಯಾರಾಗ ಒಂದ್ ಆಗೇ ಬಿಡ್ಲಿ,
ಆಕಿನ ಬರ್ಲ ತಡಿ, ಕೇಳೇ ಬಿಡ.
ಏ ನೀನ್ ಕೇಳ್ತೆ ನೋಡ್ರಿ. ಏ ಬರ್ಲಿ, ನಾನು ಕೇಳ್ತಾನಿ. ಆಕಿಗೆ ಲವ್ ಲೆಟ್ರ್ ಕೊಡ್ಬೇಕು, ಕೊಡ್ತಾನಿ, ನೀವು ಇಲ್ಲಿ ನಿಂತೀರಿ ಏನ?
ಹ್ಮ್ ಸರಿಲ್ಲ, ಹೋಗ್ಲ ನೀನು.
ನೋಡೋಣ, ಕೇಳೇ ಬಿಡ್ತಾನೆ ಇವತ್ತ.
ಏ ಇಲ್ಲೇ ಇರ್ಲ.
ಫಸ್ಟ್ ಟೈಮ್ ನಮ್ಮ ಹುಡುಗಿ ಒಬ್ಬಾಕೆ ಬರಾಕುಂತಾಳ. ಸೋಡಾ ಬುಡ್ಡಿ ಅಂತ ಆಕಿ ಜೊತೆಗಿಲ್ಲ, ಚಂದಕ ಮಾತಾಡ್ತಾನಿ. ಅವು ಏ ಹೋಗ್ರಿ ನೀವು.
ಏನ್ ಮಾತಾಡ್ತಾನ ನೀವು?
ನಡುಬೂರಾಗ ಕಡಿದರ ಕಡಿಲಿ ಕೊನೆತನ ಬಿಡೋದಿಲ್ಲ, ನಿನ್ನ ಕಡಿತನ ಬಿಡೋದಿಲ್ಲ.
ಈ ರೂಪ್ ಇವತ್ತು ನನ್ನ ಜೊತೆ ಬರ್ಲೇ ಇಲ್ಲ ನಾಯಿ ಅಂತ ಕೆಲ್ ಹೋದ್ಲ ಏನ.
ಲವ್ ಲೆಟರ್ ತಂದೆ
ನೋಡಲಿ ಕಣ್ಣ ತೆಗದ ರೂಪಿ ನಮ್ಮ ಲವ್ ಮಾಡಾಕತ್ತಿದ್ದ.
ಸಂದೀಪ್ನು ಹೋಗ್ಯಾನ. ಆತ ನನ್ನ ಕತಿ ಮುಗೀತಿ ಇವತ್ತು, ಎಳ್ಳು ನೀರು ಬಿಟ್ಟಂಗ.
ಯಾಕ
ಅದ ಪ್ರತಿ ಸಲ ಕೊಡ್ತಿದ್ನಲ್ಲ ಹಂಗ.
ನಾ ದೀಪ್ ಎಲ್ಲ ರೂಪಿ.
ನಂಗೆ ಗೊತ್ತೈತಿ ನೀ ರೂಪಿ, ರೂಪವಂತೆ ಗುಣವಂತೆ, ಸದಾ ಇಲ್ಲಿ ಇರ್ತಿ ಅನ್ನೋದು.
ನೋಡಲ್ದಿ ಲವ್ ಲೆಟರ್ ಇಸ್ಕೊಂಡ್ಲು.
ಲವ್ ಲೆಟರ್ ಕೊಟ್ಟ ಇನ್ನು ಏನೇನ್ ಅಕ್ಕತ್ತ ಏನ.
ಅಯ್ಯೋ ನಂಗೆ ನಾಚಿಕೆ ಆಗುತ್ತೈತಿ, ಫಸ್ಟ್ ಟೈಮ್ ಸಿಕ್ಕಿಯಲ್ಲ, ನನಗೇನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಇವ್ರಿಬ್ರು ಏನಂತ ತಿಳ್ಕೊಂಡ್ರ ನನ್ನ? ನಾನೇನ್ ಮೀಡಿಯೇಟರ್ ಮಾಡ್ಗಿಡ್ಯಾರನ? ಆಕಿನೂ ಬಂದ್ ನನ್ನ ಕೈಯಾಗ ಕೊಡ್ತಾನ, ಇವನು ಬಂದ್ ನನ್ನ ಕೈಯಾಗ ಕೊಡ್ತಾನ. ಒಳ್ಳೆ ಕಾಟತ್ ನೋಡಿ ಇವ್ರು ನನಗರ.
ಓ ಇವತ್ತೆಲ್ಲ ವಿಷಯ ಗೊತ್ತಾದಕ್ಕೆ ನನ್ ಲವ್ ಬ್ರೇಕಪ್ ಆತ.
ನಿನ್ನ ಸಲುವಾಗಿ ನಾನು ಪಪ್ಸ್ ತಂದಿದ್ದೆ. ಓ ಪಪ್ಸ್ ಕೊಡ್ತಾನೆ ತಗ.
ಪಪ್ಸ thank you.
The ಅವ್ನ್ ಕೊಟ್ಟಿದ್ದ ಪಪ್ಸ್ ಇಸ್ಕೊಂಡ್ಲು.
ನಿನ್ನ ಸಲುವಾಗೆಲ್ಲ ಮತ್ತೆ ಯಾರಿಗೆ ಕೊಡ್ಲ ನಾನು?
ಬಾ, ಬರೀ ಲವ್ ಲೆಟರ್ ಕೊಡು ಅಂತ ಹೇಳಿದ್ದಕ್ಕೂ ನನಗೆ ಪಪ್ಸ್ ಕೊಟ್ಟಾನ.
ತಲೆ ಕೂದ್ಲಿಲ್ಲ ಏನಿಲ್ಲ, ನಿನಗೆ ಎದಕ್ ಬೇಕ್ಲಿ ಲವ್ ಟಕಳೆ?
ದೋಸ್ತ, ಲವ್ ಮಾಡ್ಬೇಕಂದ್ರ ಕೂದ್ಲ ಬೇಕಂತ ಏನಿಲ್ಲ, ಹಾರ್ಟ್ ಹಾರ್ಟ್ ಒಂದಿದ್ರ ಸಾಕ್ಲಿ. ಈ ಹಾರ್ಟ್ನ ಕಲ್ಲು ಹಾಕಿ ಪರ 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 ಅಂತ ಕೆರ್ಕೊಂಬಿಟ್ಟಲ್ಲಿ ದೋಸ್ತ, ಕೆರ್ಕೊಂಬಿಟ್ಟಲ್ಲಿ. ಅಷ್ಟು ಲವ್ ಮಾಡ್ತಲ್ಲಿ ಆ ರೂಪಿನೋ.
ಹಂಗ ಕೆರ್ಕಂತಾನ ಇರೋ ನೀನು. ನೋಡಲ್ಲಿ ಅವ್ರಿಬ್ರು ಲವ್ ಮಾಡಾಕತ್ತಾರ.
ಸುಮ್ಮರ್ಲಿ ನೀನು, ಸುಮ್ಮರ್ಲಿ.
ಯವ್ವ ಇವತ್ತಿಗೆ ಎಲ್ಲ ವಿಷಯ ಗೊತ್ತಾತಂಗಿದ್ರೆ ನನ್ನ ಕತ್ತಿ ಮುಗೀತಿ ಇವತ್ತಿಗೆ ಕಡೆಯಿಂದ.
ಹೊಂಟೆ
ಹಾ
ಲವ್ ಲೆಟರ್
ಕೊಡ್ತೇನೆ ತಗೋ, ನಂಗೆಲ್ಲ ಗೊತ್ತೈತಿ,
ಕೊಡ್ತಿದ್ದೆ. ಈಕೆ ಯಾರಿಗೆ ಲವ್ ಲೆಟರ್ ಕೊಡ್ತಾಳ?
ನಂಗೆಲ್ಲ ಗೊತ್ತೈತಿ, ನಾ ಕೊಡ್ತೇನೆ, ಬಾಯ್.
ಈಕೆ ಯಾರಿಗೆ ಲವ್ ಲೆಟರ್ ಕೊಡ್ತಾಳ? ಕನ್ಫ್ಯೂಸ್ ಆಗಾಕುಂತಲ್ಲ ನನಗೆ.
ಇಲ್ಲೇ ಬರತ್ತಾಳ, ಏನ್ ಮಾಡೋದೀಗ?
ಏ ದೀಪಿ,
ಲೇ ಆಕಿಗೆ ನಾ ಲವ್ ಲೆಟರ್ ಕೊಟ್ಟೆ, ಆದ್ರ ಆಕಿ ಅದನ್ನ ಯಾರಿಗೆ ಕೊಡ್ತಾನೆ ಅಂತ ಹೋದ್ಲೇ.
ಅದಕ್ಕ ಅಂದ್ಯ ಇಲ್ಲೇನೋ ಕನ್ಫ್ಯೂಷನ್ ನಡಕತ್ತೈತಿ, ಅದಕ್ಕ ಅಂದ್ಯ ಆಕಿನ ಎದ್ರ ಬದ್ರ ನಿಂದಿರ್ಸ್ಕೊಂಡು ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೆರ್ಲಿ ಅಂದ.
ಏ ತಲೆ ಯಾಕೆ ಕೆಡ್ಸಂತಿರ್ಲಿ, ನಾ ಎಲ್ಲ ನಮ್ಮ ಹುಡುಗಿ ದೀಪಿಗೆ ಹೇಳಿ ಎಲ್ಲ ಕ್ಲಿಯರ್ ಮಾಡಿಸ್ತೇನೆ, ಸುಮ್ನಿರ್ಲಿ.
ಲೇ ಆ ದೀಪಿನ ದೊಡ್ಡ ಪ್ರಾಬ್ಲಮ್ ಲೇ ದೋಸ್ತ.
ಏ ದೀಪಿ,
ರುಪಿ ನನಗೆಲ್ಲ ಹೇಳ್ಬೇಕಂದ್ರೆ ಅಷ್ಟಲ್ಲ.
ಸಾಕ, ಏನು ಹೇಳ್ಬೇಡ ನನಗ, ತಗೋ.
ಲೆಟರ್ ಕೊಟ್ನ?
ಹ್ಮ್ ನೀವಿಬ್ರು ಏನ್ ಮಾಡ್ರಿ? ನನ್ನ ನೀನು ಬಂದ್ ನನ್ ಕೈಯಾಗ ಕೊಡ್ತಿ, ಅವನು ಬಂದ್ ನನ್ ಕೈಯಾಗ ಕೊಡ್ತಾನ ಲವ್ ಲೆಟರ್ನ. ಏನ್ ಮೀಡಿಯೇಟರ್ ಮಾಡ್ಗಿಡಿರನ?
ಆ
ನಿಮ್ ಕಾಲಾಗ ಸಾಕಾಗೈತು ನನಗಂತ್ರು.
ನನ್ನ ದೋಸ್ತದಿ ತಗೋಲೇವ, ಹಂಗ್ಯಾಕೆ ಮಾಡ್ತಿದಿ? ನಿನಗೇನ್ರ ಹೇಳಿದ್ನ ಅವ?
ಏನೇನೋ ಹೇಳಾಕತ್ತಿದ್ದ, ನನಗಂತ್ರು ಏನು ಅರ್ಥ ಆಗ್ಲಿಲ್ಲ ನೋಡವ ಹೇಳಿದ್ದು.
ಏನು ಅರ್ಥ ಆಗ್ಲಿಲ್ಲ, ಚಲೋ ಆತ್ ಬಿಡ. ಇನ್ನೊಂದೇನು ಗೊತ್ತೇನ, ನನ್ನ ಜೊತೆ ಬರ್ಲಿಲ್ಲ ಅಲ್ಲಿ ಇವತ್ತೆ, ಅದಕ್ಕೆ ಅವ್ನ ಇಲ್ಲ ಅಂತಾನೆ ನಿನ್ ಕಡೆ ಕೊಟ್ಟಾನ ಅಷ್ಟೇ ಲೆಟ್ರ್. ಅದು ಬಿಟ್ರೆ ಏನೂ ಇಲ್ಲ. ಏನು ಹೇಳಿಲ್ಲ ಅವ್ನು ನಿಂಗೆ?
ಏನು ಹೇಳ ತಗೋ, ನಾವ್ ಹೇಳಿದ್ರು ನನಗೇನು ಅರ್ಥ ಆಗ್ಲಿಲ್ಲ.
ಹಾ, ಹೇಳಕರ ಏನೈತ್ ಬಿಡು ಮತ್ತ. ಹಾ, ನಿನ್ ತಲೆ ಇಲ್ಲ ನಂಗೆ ಗೊತ್ತೈತಿ. ಏನು ಹೇಳ, ಏನು ಹೇಳ್ಬೇಕನ್ನತ್ತಿದ್ದಿ ನಿನ್ನೆ?
ಡಿಪಿ ಬಾಳ ಒಳ್ಳಾಡತ್ತೀಯ ನೀನ.
ನನ್ನ ದೋಸ್ತದಿ ತಗೋಲೇವಾ.
ನಿಂಗೆ ಇನ್ನೊಂದು ಗೊತ್ತೇನ?
ಹ್ಮ್,
ನಂಗೆ ಎಪ್ಪ ಕೊಟ್ಟನವ.
ಇರ್ಲಿ ತಗೋ, ನೀನ ತಿನ್ನೋದನ್, ನನಗೆ ಬೇಡ.
ನಿಂಗ್ ಬೇಡ, ನಾನ ತಿಂತೇನೆ ತಗೋ.
ನೀ ಲೆಟ್ರ್ ಕೊಟ್ಟಿಯಲ್ಲ, ನಂಗೆ ಲೆಟ್ರ್ ಅಷ್ಟು ಸಾಕು.
ಡಿಪಿ, ನಿಂಗೆ ಇನ್ನೊಂದೇನೋ ಹೇಳ್ಬೇಕು.
ಹಾಂ, ಈಗೇನು?
ನಾನು ಆ ಬರ್ಮ್ಯಾನ ಲವ್ ಮಾಡ್ಬೇಕಂತದನಿ.
ಹಾಂ,
ಅದಕ್ಕ ಸ್ವಲ್ಪ ನೀ ನಿಮ್ಮ ಹುಡುಗ ಹೋಗಿ ಮಾತಾಡ್ತೀಯ? ನಂಗೆ ಚೂರು ಹೆಲ್ಪ್ ಮಾಡಿಸ್ತೀಯ?
ದಿ ಅಲ್ಲಿ ನೋಡಲ್ the, ರೂಪ್ ಬರಾಕತ್ತಾಳ.
ಹಾ ರೋಪಿನ ಬಂದ್ಲಲ್ಲ, ಆಕಿನ ಕೇಳಿಬಿಡ ನಡ್ರಿ.
ಕೇರ್ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಂಬಿಡೋಣ, ಕ್ಲಿಯರ್ ಮಾಡ್ಕೊಂಬಿಡ್ರಿ.
ನನ್ನ ಲವರ್ ನನ್ನ ಲವರ್ ರೂಪಿ ಬಂದ.
ಬಂದ್ಲ ನೋಡ್ಲೆ, ಮಾತಾಡ್ರಿ.
ರೂಪಿ ಇನ್ನೂ ಈಗ ನೋಡಿಗಿದ್ದಿ, ಮತ್ ನೋಡಕ್ ಬಂದಿ ಏನ?
ಏ ಸರಿಯಾ
ಬಿದ್ದಿ
ಬರ್ಮ್ಯಾ, ನಾ ನಿನ್ ಜೊತೆ ಏನೋ ಮಾತಾಡ್ಬೇಕು.
ಏ ಅವನ ಜೊತೆ ಏನ್ ಮಾತಾಡ್ಬೇಕ? ನನ್ನ ಲವರ್ ಇದ್ದೀನಿ, ನನ್ನ ಜೊತೆ ಮಾತಾಡ.
ಏ ನಿನ್ನೆ ಹಚ್ಚಿ ನಡಿಯ, ನೀ ಹೋಗಿ ದಿಪ್ಪಿ ಜೊತೆ ಮಾತಾಡ್ಕೊ ಹೋಗ.
ಏ ನಾ ಯಾಕೆ ದೀಪಿ ಜೊತೆ ಮಾತಾಡ್ಲೆ?
ಬಾಳ ಆತ ನಿಂದ.
ಏ ಹಂಗ್ಯಾಕ್ ಬೈಯಕುಂತೀನಿ? ಹಂಗ ಮಾತಾಡ, ನನ್ ಎದಿನ ಹೊಡಿತಿದ್ನಿ. ಹಂಗ ಮಾತಾಡಿದ್ರೆ ನಿಂಗೆ ಗೊತ್ತಿಲ್ಲ ನಾನು ನಿನ್ನ ಎಷ್ಟು ಪ್ರೀತಿ ಮಾಡಕುಂತೀನಿ ಅಂತಂದು. ಹಂಗ್ಯಾಕ್ ಮಾತಾಡಕುಂತೀನಿ ನೀನು?
ಏ ನಿನಗೆ ಅರ್ಥ ಆಗಿದ್ದಿಲ್ಲ, ಎಷ್ಟ್ ಸತಿ ಹೇಳ್ಬೇಕ? ನೀ ನನ್ ಲವರ್ ಅಲ್ಲ, ಬರ್ಮ್ಯಾ ನನ್ ಲವರ್.
ಏನ ನನ್ನ ಮಾಡಕತ್ತೀಯ? ನನ್ನ ಮಾಡಕತ್ತಾಳಂತೆ, ನನ್ನ ಮಾಡಕತ್ತಾಳಂತ. ನನ್ನ ಮಾಡಕತ್ತಾಳಂತ ರೂಪಿ, ಮತ್ ಮುಂದಲ್ ಹೇಳ.
ಏ ಸುಮ್ನೆ ಇಲ್ಲ, ಏನ್ ಹೇಳ್ಬೇಕಲ್ಲ ನಿನಗ? ಏ ರುಪಿ, ಯಾಕೆ ಆಟ ಹಚ್ಚಿ ಏನ? ಇಷ್ಟ ದಿನ ನನ್ ಲವ್ ಮಾಡ್ತಾರೆ ಅಂದಿ, ಈಗ ಇವ್ನ್ ಲವ್ ಮಾಡಕುಂತೀನಿ ಅಂತ.
ಏ ನಾ ಯಾವಾಗ ನಿನ್ ಲವ್ ಮಾಡ್ತೇನೆ ಅಂತ ಹೇಳೇನೋ? ನೀ ದಿಪ್ಪಿನ ಹೋದಿ ಲವ್ ಮಾಡತ್ತಿರದ.
ನಾ ಯಾಕ ಸೋಡಾ ಬಿಟ್ಟಿ ಲವ್ ಮಾಡಿ? ನಾ ನಿನ್ ಲವ್ ಮಾಡಕುಂತಾನೆ.
ಸೋಡಾ ಬುಡಿ ಲವ್ ಮಾಡತ್ರವ ನಾನು, ನನ್ ಲವರ್ ಆಕಿ ದೀಪಿ.
ನಿಮಗೇನ್ ಹುಚ್ಚಿಗೆ ಚಿಡ್ದದನ? ನಾ ಯಾವಾಗ ಇವ್ನ್ ಲವ್ ಮಾಡೇನಿ? ನೀ ಹೋದಿಲ್ ದಿಪ್ಪಿಗೆ ಹೋದಿ ಲವ್ ಲೆಟರ್ ಕೊಟ್ಟಿದ್ದೆ.
ಇಲ್ಲ ನಿನಗ ನಾ ನಿನ್ ಲವ್ ಮಾಡಕುಂತಾನೆ.
ಏ ಇದೇನ್ ಕನ್ಫ್ಯೂಸ್ ಆಗೈತೆ?
ದೀಪಿ ಲವ್ ಮಾಡಕತ್ತವ ನಾನು.
ಲೇ, ನಮ್ಮ ಹುಡುಗಿಗೆ ಹೊಡ್ತೀರ ಮಕ್ಕಳು?
ಲೇ ಸೋಡಾ ಬುಟ್ಟಿ,
ಸಾಕ್ ನಿಲ್ಲಿಸ್ರಿ. ನೀವು ತಿರ್ಗಾತಿದ್ದಲ್ದ ನನ್ ತಲೆ ತಿರ್ಗಾತಿತ್ತಿಲ್ಲ, ಹಿಂಗ್ಯಾಕ್ ಸುತ್ತಾತಿರ್ ನನ್ನ?
ಇಷ್ಟು ದಿನ ಎಲ್ಲರದು ತಲೆ ತಿರುಗಿಸಿ ಈಗ ನಿಂದ ತಲೆ ತಿರುಗಾಕತೈತಿ ಸೋಡಾ ಬುಡ್ಡಿ.
ನಾ ಏನ್ ಮಾಡಿ ನಿಮ್ಗೆಲ್ಲಾರ್ಗು?
ನಾ ನಿನ್ನ ಲವ್ ಮಾಡಕುಂತೀನಿ. ಯಾರಲ್ಲೇ ಸೋಡಾ ಬುಡ್ಡಿ? ನಾ ರುಪಿ ಇಷ್ಟಪಡಕುಂತಿದ್ದಿಲ್ಲ, ಯಾಕೆ ಸುಳ್ಳು ಹೇಳಿದಿ ರೆಡಿ.
ನನ್ ದೋಸ್ತಾಗಿ ನನಗ ಸುಳ್ಳು ಹೇಳ್ತೀಯನ್ಲೇ?
ನನಗ್ ನಾಯಿ ಹೊಡೆದ ಹೊಡ್ಸಿದಿ ನಡಿ.
ನನ್ನ ಲವ್ ಮಾಡಕತ್ ಕೇಳಿ ನೀ ನನಗೆ ತತ್ತಿ ಅಂದಿದ್ದ.
ನಾ ನಿಮ್ಗೆ ಯಾರಿಗೂ ಸುಳ್ಳು ಹೇಳಿಲ್ಲ.
ಲವ್ನ್ಯಾಗ ಮೋಸ ಮಾಡಿದ್ದಿ. ನಾ ಇಷ್ಟಪಟ್ಟಿದ್ದು ರೂಪಿನ, ನಾ ಕೊಟ್ಟ ಲೆಟರ್ನ ಆಕೆ ಕೊಟ್ಟನೆ ನೀ ಇಟ್ಕಂಡಿ, ನನ್ ಪಪ್ಸು ತಿಂದಾಳ.
ನಾ ಚೀಪ್ಸ್ ಕೊಡಕಿನ್ನ ಮೊದ್ಲೇ ಹೇಳ್ಬೇಕಿತ್ತು, ನೀ ಅಂದ್ರೆ ಇಷ್ಟ ಇಲ್ಲ ಅಂದು ಚೀಪ್ಸ್ ಇಸ್ಕೊಂಡು ನನಗೆ ಪ್ರೀತಿಯಿಂದ ತತ್ತಿ ಅಂದಿ.
ನನಗ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ರೂಪಿ ನನ್ನ ಲವ್ ಮಾಡಕತ್ತಾಳ ಅನ್ನೋದು. ನಾ ಅದಕ್ಕಾಗಿ ಹಿಂದ್ ಬಿದ್ದಿದ್ದೆ. ಇವ್ ಕಡೆಯಿಂದ ನನಗೆ ಹೆಂಗ್ ಹೊಡ್ಸಿದಿ?
ಇಷ್ಟು ದಿನ ನನ್ ಜೊತೆ ಇದ್ದು ಫ್ರೆಂಡ್ಶಿಪ್ಗೆ ಧೋಕಾ ಮಾಡಿದಿ ನೀನು.
ಏ ಸಾಕು ನಿಲ್ಲಿಸ್ರಿ. ನಿಮ್ದು ಹೇಳೋದು ಆಯ್ತನ? ನಂದು ಸ್ವಲ್ಪ ಕೇಳ್ರಿ. ನನಗೂ ಮನಸ್ಸಿರ್ತೈತಿ, ನನಗೂ ಆಸೆಗಳಂತಿರ್ತಾವ. ಬರೀ ಈಕಿಗೆ ಪ್ರಪೋಸ್ ಮಾಡಿದ್ರ ನಾ ಹಿಂಗಿರೋದಕ್ಕೆ ನಂಗೆ ಯಾರು ಸ್ಕೂಲ್ ಫ್ರೆಂಡ್ಸ್ ಇಲ್ಲ. ಈಕಿನೂ ಬರೇ ನಾ ಚಾಕ್ಲೇಟ್ ಕೊಡ್ತೇನೆ, ಐಸ್ ಕ್ರೀಮ್ ಕೊಡ್ತೇನೆ ಅನ್ನೋದು ಕಷ್ಟ ನನ್ ಜೊತೆ ಅದಾಳ. ಈಗ ನೀ ಯಾಕೆ ಲವ್ ಮಾಡತ್ತೆ ಅಂತ ಆಕಿ ಗೊತ್ತಾದ್ರ ಆಕಿ ನಿನ್ ಜೊತೆ ಲವ್ ಮಾಡ್ಕೊತ ಬರೋದಿಲ್ಲನ? ನನಗ ಅವಾಗ ಯಾರು ಫ್ರೆಂಡ್ಸ್ ಇರ್ತಾರೆ? ಹೋಗ್ರಿ ಹಾಳಾಗಿ, ನನಗ್ ನೀವ್ ಯಾರು ಬೇಡ. ನಾನು ಕಾಲೇಜ್ ಹೋಗ್ತೀನಲ್ಲ, ಅವಾಗ ತೋರಿಸ್ತೇನೆ ಚೇಂಜ್ ಆಗಿ.
ಏ ದೀಪಿ ನಿಂತ್ಕಾರ್ಲಿ.
ಪಾಪ್ಲೆ ಪಾಪ್ಲೆ ಹೊಂಟ್ಲಕ್ಕಿ, ಮತ್ತ ಅಕ್ಕಿ ಜೊತೆ ಯಾರು ಇಲ್ಲ, ನಾವರ ಫ್ರೆಂಡ್ಸ್ ಆಗಿರೋ ನಡಿ.
ಫ್ರೆಂಡ್ಶಿಪ್ಕಿಂತ ಯಾವ್ದು ದೊಡ್ಡದಲ್ಲ, ಬಾರ್ಲಿ ಹೋಗೋಣ.
ಬಾ ರೂಪಿ ಹೋಗೋಣ.
ಏ ನಿಂದೇನಚ್ಚಿ ನಡಿಲ. ದೀಪಿ ದೀಪಿ ಸಾರಿ ಲೇ.
ರೂಪಿ ನಾನಾರ ಇಲ್ಲಿ ನಿಂತ ಏನ್ ಮಾಡ್ಲಿ? ನಾನು ನಿಮ್ ಜೊತೆಗೆ ಫ್ರೆಂಡ್ ಆಗಿರ್ತಾನೆ ರೂಪಿ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.